ಚಿತ್ತಾಪುರದಲ್ಲಿ ಯಾವ ರೀತಿಯಾಗಿ ದಂಗಲ್ ಏಳಬಹುದು ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂದ್ರೆ ಆರ್ ಎಸ್ ಎಸ್ ವಿಚಾರ ಬಂದಿದ್ದಾರೆ ಇಲ್ಲಿ. ಇಡೀ ದೇಶಾದ್ಯಂತ ತನ್ನದೇ ಆದಂಥ ಸಂಘವನ್ನ ಕಟ್ಟಿಕೊಂಡು ಒಂದಿಷ್ಟು ಸಮಾಜ ಸೇವೆಗಳು ಆಗಿರ್ಬೋದು, ಜನರಿಗೆ ಒಂದಿಷ್ಟು ಈ ಸೇವೆಗಳನ್ನ ಮಾಡುವಂಥದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ. ಆದ್ರೆ ಇದೀಗ ಒಂದಿಷ್ಟು ನಾಯಕರು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಹೌದಪ್ಪ ಹಿಂಗೆ ಹಂಗೆ ಬೇರೆ ಬೇರೆ ಚಟುವಟಿಕೆಗಳು ನಡೆಯುತ್ತೆ, ಇದನ್ನ ಸಮಸ್ಯೆಗಳಾಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಮಾತಾಡ್ತಾ ಇದ್ದಾರೆ. ಸೊ ಈಗ ಪ್ರಿಯಾಂಕಾ ಒಂದ್ ಕಡೆ ಪ್ರಶ್ನೆಯನ್ನ ಮಾಡಿದ್ದಾರೆ, ಬಿಜೆಪಿ ಉತ್ತರ ಕೊಡುವಂತ ಕೆಲಸವನ್ನ ಮಾಡಿದಾರಲ್ಲ, ಆ ವಿಚಾರ ಒಂದಿಷ್ಟು ಗಮನಿಸೋಣ. ನೋಡಿ, ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಿಯಾಂಕ್ ಅವರು ಹೇಳ್ತಾರೆ, ನೋಂದಾಯಿತ ಸಂಘಟನೆನಾ ಇದು? ನೋಡಿ, ನೋಂದಣಿ ಮಾಡ್ಲೇಬೇಕಂತ ಏನಾದ್ರೂ ರೂಲ್ಸ್ ಇದೆ ಅಂದ್ರೆ ಕಾನೂನಲ್ಲಿ ಈ ಸಂಘಟನೆಯನ್ನ ರೂಲ್ಸ್ ಮಾಡಬೇಕು. ಈಗ ಒಂದ್ ಕಡೆ ಪ್ರಶ್ನೆಯನ್ನ ಕೇಳ್ತಾರೆ ಇವರು, ಹೆಂಗೆ ಈ ಎಷ್ಟು ನೂರು ವರ್ಷಗಳ ಕಾಲ ನೀವು ಅಧಿಕಾರವನ್ನ ಮಾಡ್ತಾ ಇದ್ದೀರಾ, ನೂರು ವರ್ಷಗಳ ಕಾಲ ಒಂದು ಸಂಘ ಸಂಸ್ಥೆಗಳನ್ನ ನೀವು ರಾಜ್ಯದಲ್ಲಿ ನೀವು ಕಡೆ ದೇಶದಲ್ಲಿ ನೀವು ಎಲ್ಲಾ ಕಡೆ ಒಂದ್ ಕಡೆ ತೋರಿಸ್ತೀರಾ ಅಂತಂದ್ರೆ ಅದಕ್ಕೆ ನೋಂದಣಿ ಅಂತ ಇರುತ್ತೆ. ಯಾಕೆ ನೋಂದಣಿ ಮಾಡ್ಕೊಂಡಿಲ್ಲ? ನೋಂದಣಿ ಮಾಡ್ಕೊಂಡ್ರೆ ಸಾಕಷ್ಟು ಸಮಸ್ಯೆಗಳಾಗುತ್ತಾ? ಹಾಗಾದ್ರೆ ಅದಕ್ಕೆ ಜಿ ಎಸ್ ಟಿ ಕಟ್ಟಬೇಕಾ? ಅದಕ್ಕೆ ಬೇರೆ ಬೇರೆ ರೀತಿಯಾದಂಥ ಒಂದ್ ಕಡೆ ಫಂಡ್ ಕಟ್ಟಬೇಕಾ? ಸರ್ಕಾರಕ್ಕೆ ತೋರಿಸ್ಬೇಕಾ ಎಷ್ಟು ಜನ ಸದಸ್ಯರಿದ್ದಾರೆ, ಏನ್ ಕತೆ ಅನ್ನೋದು? ಆದ್ರೆ ಬಿಜೆಪಿ ಉತ್ತರ ಏನ್ ಗೊತ್ತಾ ಇಲ್ಲಿ? ನೋಂದಣಿ ಮಾಡ್ಕೊಳ್ಬೇಕಂತ ಏನ್ ಕಾನೂನಲ್ಲಿ ಬರ್ದ್ಬಿಟ್ಟಿದೇನ್ರಿ? ಬರ್ದಿದೀಯಾ? ಹಾಗಾದ್ರೆ ನಿಮ್ಮ ಕಾನೂನಲ್ಲಿ ಬರ್ದಿದ್ಯಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಸೊ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ರಿಜಿಸ್ಟರ್ ಆಗ್ಲಿಲ್ಲ ಅಂತಂದ್ರೆ ದುಡ್ಡು ಎಲ್ಲಿಂದ ಬರುತ್ತೆ? ಸೊ ರಿಜಿಸ್ಟರ್ ಒಂದ್ ಕಡೆ ಆಗಿದ್ರೆ ಒಂದ್ ಕಡೆ ಪ್ರಮುಖವಾಗಿ ಒಂದ್ ಕಡೆ ಸಂಘಟನೆ ಅಂತ ರಿಜಿಸ್ಟರ್ ಆದಂತ ಸಂದರ್ಭದಲ್ಲಿ ಅದಕ್ಕೆ ಆದಂತ ಒಂದಿಷ್ಟು ಫಂಡ್ ಬರುತ್ತೆ. ಸೊ ಅದಕ್ಕೆ ಆದಂತ ಒಂದಿಷ್ಟು ದುಡ್ಡು ಬರುತ್ತೆ. ಅದು ಎಲ್ಲಿಂದ ಬರುತ್ತೆ ಹಾಗಾದ್ರೆ? ಎಲ್ಲಿಂದ ಬರೋ ಬರುತ್ತೆ? ಯಾಕಂದ್ರೆ ಬೇರೆ ಬೇರೆ ಪಾರ್ಟಿಗಳಿಂದ ಆಗಿರ್ಬೋದು, ಬೇರೆ ಬೇರೆ ದೇಶಗಳಿಂದ ಒಂದಿಷ್ಟು ಸಂಘಟನೆಗಳಿಗೆ ದುಡ್ಡು ಬರುತ್ತೆ ಅನ್ನುವಂಥ ಆರೋಪಗಳು ಕೇಳಿ ಬರುತ್ತಲ್ಲ. ರಿಜಿಸ್ಟರ್ ಆಗಲದಿದ್ರು ಕೂಡ ದುಡ್ಡು ಎಲ್ಲಿಂದ ಬರುತ್ತೆ ಹಾಗಾದ್ರೆ ಆರ್ ಎಸ್ ಎಸ್ಗೆ? ಎಷ್ಟೊಂದು ಮಟ್ಟಿಗೆ ನೀವು ಕಾರ್ಯಕ್ರಮಗಳನ್ನ ಮಾಡ್ತೀರಾ, ಎಷ್ಟೊಂದು ಮಟ್ಟಿಗೆ ನೀವು ಜನಗಳನ್ನ ಸೇರಿಸ್ತೀರಾ ಅಂತಂದ್ರೆ ದುಡ್ಡು ಎಲ್ಲಿಂದ ಬರುತ್ತೆ? ಸೊ ಇದನ್ನ ಪ್ರಶ್ನೆ ಮಾಡ್ತಾರೆ. ಸೊ ನೋಡಿ, ಸರ್ಕಾರದ ಆಡಳಿತ ವೈಫಲ್ಯವನ್ನ ಮುಚ್ಚಿಕೊಳ್ಳೋದಕ್ಕೆ ಸರ್ಕಾರ ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದೆ. ರಾಜ್ಯದಲ್ಲಿ ಸರಿಯಾಗಿ ಅಧಿಕಾರವನ್ನ ಮಾಡಕ್ಕಾಗ್ತಾ ಇಲ್ಲ, ರಾಜ್ಯದಲ್ಲಿ ಸರಿಯಾದಂಥ ಆಡಳಿತವನ್ನ ಕೊಡಕ್ಕಾಗ್ತಾ ಇಲ್ಲ. ತಮ್ಮ ಆಡಳಿತ ವೈಫಲ್ಯವನ್ನ ಮುಚ್ಚಿಕೊಳ್ಳೋದಕ್ಕೆ ಯಾವ ರೀತಿಯಾಗಿ ಆಡಳಿತವನ್ನ ನಡೆಸಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಜನ ಒಂದ್ ಕಡೆ ನೊಂದು ಹೋಗ್ಬಿಟ್ಟಿದ್ದಾರೆ. ನಮಗೆ ಆ ನೆಮ್ಮದಿ ಕೊಟ್ಬಿಡಿ, ನೆಮ್ಮದಿಯ ಬದುಕನ್ನ ಕೊಟ್ಬಿಡಿ. ರಾಜ್ಯದಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ, ಅಭಿವೃದ್ಧಿಗಳಾಗ್ತಾ ಇಲ್ಲ, ರಸ್ತೆ ಗುಂಡಿಗಳು ಮುಚ್ಚುವಂತ ಕೆಲಸಗಳಾಗ್ತಾ ಇಲ್ಲ, ಭಾಗದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಶಾಸಕರು ಕೂಡ ನಮಗೆ ಅನುದಾನ ಸಿಗ್ತಾ ಇಲ್ಲ ಅಂತ ಗೋಳಾಡ್ತಾ ಇದ್ದಾರೆ, ರಸ್ತೆಗೆ ಅಭಿವೃದ್ಧಿಗಳು ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಳ್ತಾ ಇದ್ದಾರೆ. ಅದೆಲ್ಲವೂ ಕೂಡ ಇಟ್ಟುಕೊಂಡು ತಮ್ಮ ಆಡಳಿತವನ್ನ ಎರಡೂವರೆ ವರ್ಷಗಳ ಕಾಲ ಸರ್ಕಾರ ಏನು ಅಧಿಕಾರ ಮಾಡ್ತಲ್ಲ, ಅದರ ವೈಫಲ್ಯವನ್ನ ಮುಚ್ಚಿಕೊಳ್ಳೋದಕ್ಕೆ ಈ ರೀತಿಯಾಗಿ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಬಿಜೆಪಿ ಒಂದ್ ಕಡೆ ಹೇಳುತ್ತೆ. ಮತ್ತೊಂದು ಕಡೆ ಈ ಆರ್ ಎಸ್ ಎಸ್ ಫಂಡಿಂಗ್ ಮಾಡ್ತಿರೋ ಹಿನ್ನೆಲೆ ಏನು ಹಾಗಾದ್ರೆ? ಈ ಆರ್ ಎಸ್ ಎಸ್ಗೆ ದುಡ್ಡು ಎಲ್ಲಿಂದ ಬರುತ್ತೆ?
ಯಾರು ಕೊಡ್ತಾ ಇದ್ದಾರೆ ಹಾಗಾದ್ರೆ? ಯಾವ ದೇಶದಿಂದ ಇವರಿಗೆ ಫಂಡಿಂಗ್ ಬರ್ತಾ ಇದೆ? ಯಾವ ಪಾರ್ಟಿಯಿಂದ ಇವರಿಗೆ ಫಂಡಿಂಗ್ ಕೊಡ್ತಾ ಇದ್ದಾರೆ? ಸೊ ಈ ಫಂಡಿಂಗ್ ಅಂತ ಬಂದಾಗ ಇಷ್ಟೊಂದು ನೀವು ಕಾರ್ಯಕ್ರಮಗಳನ್ನ ಮಾಡ್ತೀರಾ, ಇಷ್ಟೊಂದು ಬೇರೆ ಬೇರೆ ರೀತಿಯಾದಂಥ ವ್ಯವಸ್ಥೆಗಳನ್ನ ಮಾಡ್ತೀರಾ, ಸಾಕಷ್ಟು ನೀವು ಸಮಾಜ ಸೇವೆಗಳನ್ನ ಮಾಡ್ತೀರಾ, ಬೇರೆಯವರಿಗೆ ದುಡ್ಡು ಹಂಚ್ತೀರಾ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಂತಂದ್ರೆ ಸಮಾಜ ಸೇವೆ ಹೆಸರಿನಲ್ಲಿ ಯಾರಿಗಾದ್ರೂ ಕೂಡ ನೊಂದಂತಹ ಸಂದರ್ಭದಲ್ಲಿ ಅವರಿಗೆ ನೀವು ಸಹಾಯ ಮಾಡ್ತೀರಾ ಅಂತಂದ್ರೆ ಆ ಫಂಡಿಂಗ್ ಎಲ್ಲಿಂದ ಬರುತ್ತೆ ಹಾಗಾದ್ರೆ, ಅದರ ಹಿನ್ನೆಲೆ ಏನು ಅಂತ ಕೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಒಂದ್ ಕಡೆ ಕೇಳಿದಂಥ ಸಂದರ್ಭದಲ್ಲಿ ಪ್ರಿಂಟಿಂಗ್ ಮಿಷನ್ ಇಟ್ಕೊಂಡಿದ್ದೀವಿ ನಾವು, ಪ್ರಿಂಟ್ ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳನ್ನ ಉತ್ತರ ಕೊಡುವಂಥ ಕೆಲಸ ಆಗ್ತಾ ಇದೆ. ನೋಡಿ, ಕಾರ್ಯಕ್ರಮಗಳ ಖರ್ಚ ವೆಚ್ಚ ಕೊಡ್ತಾರಾ? ನೋಡಿ, ಕಾಂಗ್ರೆಸ್ ಪಾರ್ಟಿಗೆ ಯಾರು ಕೊಡ್ತಾರೆ ಹಾಗಾದ್ರೆ? ನೀವು ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿರಲ್ಲ, ಕಾಂಗ್ರೆಸ್ ಪಾರ್ಟಿ ಒಂದು ಕಡೆ ಬಹಳಷ್ಟು ಸಭೆ ಸಮಾರಂಭಗಳನ್ನ, ಕೇವಲ ಇಲ್ಲಿ ಕಾಂಗ್ರೆಸ್ ಪಾರ್ಟಿ ಮಾತ್ರ ಅಲ್ಲ, ಬಿಜೆಪಿ ನಾಯಕರು, ಜೆ ಡಿ ಎಸ್ ನಾಯಕರು, ಎಲ್ಲಾ ಪಕ್ಷದ ನಾಯಕರು ಈಗ ಪಾರ್ಟಿಗಳನ್ನ ಒಂದ್ ಕಡೆ ಕಾರ್ಯಕ್ರಮಗಳನ್ನ ಮಾಡ್ತೀರಾ, ಸಾಕಷ್ಟು ಕಾರ್ಯಕರ್ತರನ್ನ ಒಗ್ಗೂಡಿಸುವಂತ ಕೆಲಸವನ್ನ ಮಾಡ್ತೀರಾ. ಆ ಸಂದರ್ಭದಲ್ಲಿ ಎಲ್ಲಿಂದ ಬರುತ್ತೀರಿ ಹಾಗಾದ್ರೆ? ಕಾರ್ಯಕ್ರಮಗಳಿಗೆ ಖರ್ಚು ವೆಚ್ಚ ಯಾರು ಕೊಡ್ತಾರೆ ಹಾಗಾದ್ರೆ? ಸೊ ಇದು ಒಂದು ಕಡೆ ಪ್ರಿಯಾಂಕಾ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಹಾಗಾದ್ರೆ ಯಾರು ಕೊಡ್ತಾರೆ? ಕಾಂಗ್ರೆಸ್ ಪಾರ್ಟಿಗೆ ಏನ್ ಮೇಲಿಂದ ಉದುರು ಬೀಳುತ್ತಾ? ಕಾಂಗ್ರೆಸ್ ಪಾರ್ಟಿ ಎಲ್ಲಾ ನಾಯಕರು ಮನೆಯಲ್ಲಿ ಏನೇನು ಗಿಡ ಇಟ್ಕೊಂಡ್ಬಿಟ್ಟಿದಾರಾ? ಹೋಗಿ ಕಿತ್ಕೊಂಡ್ ಬಂದ ತಕ್ಷಣನೇ ಹಂಗೆ ಕಾರ್ಯಕರ್ತರಿಗೆ ಹಂಚಿಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ಬಿಡ್ತಾರಾ? ಹಾಗಾದ್ರೆ ನೀವು ಎಲ್ಲಿಂದ ತೊಂಬರ್ತೀರೋ ಅವರು ಅಲ್ಲಿಂದಾನೇ ತೊಂಬರ್ತಾರೆ, ನೀವು ಹೇಗೆ ಕಾರ್ಯಕ್ರಮ ಮಾಡ್ತೀರೋ ಅವರು ಹಾಗೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಕೂಡ ಇದು ಇಲ್ಲ ಬಿಡಿ, ಅದರಲ್ಲೇ ಏನಿದೆ, ಯಾರ್ಯಾರ ಕಾರ್ಯಕ್ರಮ ಹೆಂಗ್ ಮಾಡ್ತೀರಾ ಅಂತ ಸಹಜವಾಗಿ ಗೊತ್ತಿದೆ. ಸೊ ಈಗ ದೊಣ್ಣೆ ಹಿಡಿದು ಹೋಗೋದವರು ಒಂದ್ ಕಡೆ ಸಂದೇಶವೇನು? ನೀವು ದೊಣ್ಣೆ ಹಿಡ್ಕೊಂಡು ಹೋಗ್ತಿರಲ್ಲ ಪಥಸಂಚಲನ ಸಂದರ್ಭದಲ್ಲಿ, ಯಾಕೆ ಹಿಡ್ಕೊಂಡು ಹೋಗ್ತೀರಾ? ಒಂದ್ ಕಡೆ priyankkharge ಅವರು ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ದೊಣ್ಣೆ ಹಿಡ್ಕೊಂಡು ಹೋಗ್ತೀರಲ್ಲ ನೀವು, ಅದರ ಸಂದೇಶ ಏನು? ಏನು ಎಲ್ಲರೂ ಕೂಡ ದೊಣ್ಣೆ ಹಿಡ್ಕೊಂಡು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಪಥಸಂಚಲನದಲ್ಲಿ ಸಾಕಷ್ಟು ಜನ ಯುವಕರೇ ಇದ್ದಾರೆ, ಯಾರಿಗೆ ನಡಿಯಕ್ಕಾಗ್ತಾ ಇಲ್ವಾ? ಯಾರಿಗಾದ್ರೂ ಬೆನ್ನೋವು ಇದೆಯಾ? ಏನಾದ್ರೂ ಒಂದ್ ಕಡೆ ಸಮಸ್ಯೆ ಇದೆಯಾ? ಸೊ ಈ ದೊಣ್ಣೆ ಅಂತಂದಾಗ ಇದು ಆಯುಧ ಅಲ್ವಾ ಅಂತ ಒಂದ್ ಕಡೆ ಪ್ರಶ್ನೆಯನ್ನ ಮಾಡ್ತಾರೆ. ಸೊ ಬಿಜೆಪಿ ನಾಯಕರು ಅದಕ್ಕೆ ಒಂದು ಉತ್ತರ ಕೊಡ್ತಾರೆ, ಕೌಂಟರ್ ಕೊಡುವಂತ ಕೆಲಸ ಮಾಡ್ತಾರೆ. ಏನಪ್ಪಾ ಅಂತಂದ್ರೆ, ಲಾಠಿ ದೇಶಭಕ್ತರಿಗೆ ಆತ್ಮವಿಶ್ವಾಸವನ್ನ ಮೂಡಿಸುತ್ತೆ. ಈ ಲಾಠಿಯಿಂದಾಗಿ ಇಡೀ ದೇಶದ ಭಕ್ತರಿಗೆ ಒಂದ್ ಕಡೆ ಆತ್ಮವಿಶ್ವಾಸವನ್ನ ಮೂಡಿಸುವಂತ ಕೆಲಸ ಇದೆ. ಪೊಲೀಸ್ ಅಧಿಕಾರಿಗಳ ಹತ್ರ ಲಾಠಿ ಇದೆ, ನಾವು ಗಮನಿಸ್ತಾ ಇದ್ದೀವಿ. ಆತ್ಮವಿಶ್ವಾಸವನ್ನ, ಗರ್ವ ಇದೆ ನಮ್ಮದು. ಯಾಕಂದ್ರೆ ಒಂದೊಂದು ಪಕ್ಷದ ಒಂದೊಂದು ಚಿಹ್ನೆಗಳು ಇರುತ್ತೆ. ಆ ಸಂದರ್ಭದಲ್ಲಿ ಗಮನಿಸ್ತಾ ಹೋದಾಗ ಒಂದೊಂದು ಅವರ ಆಯುಧಗಳಿರುತ್ತೆ. ಈಗ ಬೇರೆ ಬೇರೆ ಸಂಘಟನೆಗಳು ತಮ್ಮ ತಮ್ಮದೇ ಆದಂಥ ಒಂದಿಷ್ಟು ನಿಲುವುಗಳು, ಸಿದ್ಧಾಂತಗಳು ಸೈದ್ಧಾಂತಿಕವಾಗಿ ಆಗಿರ್ಬೋದು, ಎಲ್ಲವೂ ಕೂಡ ವ್ಯಕ್ತಪಡಿಸುವಂಥ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯೂ ಕೂಡ ಆರ್ ಎಸ್ ಎಸ್ ಇಲ್ಲಿ ಯಾವ ರೀತಿಯಾಗಿ ಚಟುವಟಿಕೆ ಮಾಡ್ತಾ ಇದೆ, ಏನ್ ಕತೆ, ನೀವು ದೊಣ್ಣೆ ಹಿಡಿದುಕೊಂಡು ಹೋಗೋದರ ಸಂದೇಶವೇನು ಅಂತ ಕೇಳ್ತೀರಾ ಅಂತಂದ್ರೆ, ಬಿಜೆಪಿ ನಾಯಕರು, ಕಾಂಗ್ರೆಸ್ ನಾಯಕರು ಅದು ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಎಲ್ಲಿಂದ ಎಲ್ಲಿ ಹೋಗ್ಬಿಟ್ಟಿದೆ ಗೊತ್ತಾ ಸ್ವಾಮಿ, ಹೇಳಕ್ಕಾಗ್ತಾ ಇಲ್ಲ, ಕೇಳಕ್ಕಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ಇದೀಗ R S S versus Congress, Congress versus B J P, B J P versus ಮತ್ತೆ ಆರ್ ಎಸ್ ಎಸ್. ಇದೀಗ ಇಷ್ಟು ದಿನಗಳ ಕಾಲ ಕೇವಲ ಇಲ್ಲಿ ಎರಡು ಮೂರು ದಿನಗಳ ಗಮನಿಸ್ತಾ ಹೋದಾಗ ಹೈಪ್ ಆದಾಗ ನಾವು ಚಿತ್ತಾಪುರದಲ್ಲಿ ಪಥಸಂಚಲನವನ್ನ ಮಾಡ್ತೀವಿ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ರು ಆರ್ ಎಸ್ ಎಸ್ ನಾಯಕರು. ಯಾವಾಗ ಪಥಸಂಚಲನವನ್ನ ಮಾಡ್ತೀವಿ ಅಂತಂದಾಗ ಅದರ ಜೊತೆಗೆ ಭೀಮ್ ಆರ್ಮಿಯು ಕೂಡ ಎದ್ಬಿಡ್ತು, ಭೀಮ್ ಆರ್ಮಿಯ ಸಂಘಟನೆಯವರು ಕೂಡ ಎದ್ಬಿಟ್ರು. ನಾವು ಕೂಡ ಪಥಸಂಚಲನವನ್ನ ಮಾಡ್ತೀವಿ, ನಾವು ಕೂಡ ರ್ಯಾಲಿಯನ್ನ ಮಾಡ್ತೀವಿ. ಯಾವತ್ತು? ನವೆಂಬರ್ ಎರಡನೇ ತಾರೀಕು. ಅದೇ ಸಮಯದಲ್ಲಿ ನಮಗೂ ಕೂಡ ಬೇಕು, ನಾವು ಕೂಡ ಸೇರ್ಕೊಳ್ತೀವಿ. ನಮ್ಮ ಭೀಮಾ ಆರ್ಮಿಯ ಎಷ್ಟು ಜನ ಇದ್ದಾರೆ ಸಂಘಟನೆಯಲ್ಲಿ ಆಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಭೀಮಾ ಆರ್ಮಿಯ ಯಾವ ರೀತಿಯಾದಂಥ ಒಂದಿಷ್ಟು ಸಂದೇಶವನ್ನ ಕೊಡುತ್ತೆ ಅದೆಲ್ಲವೂ ಕೂಡ ನಾವು ಕೂಡ ತೋರಿಸ್ತೀವಿ. ಕೇವಲ ಆರ್ ಎಸ್ ಎಸ್ನವರು ಮಾತ್ರ ಪಥಸಂಚಲನ ಮಾಡ್ತಾರಾ, ನಾವು ಕೂಡ ಮಾಡ್ತೀವಿ ಅಂತಾರೆ. ಸೊ ಈಗ ಆರ್ ಎಸ್ ಎಸ್ ವರ್ಸಸ್ ಒಂದ್ ಕಡೆ ಭೀಮಾ ಆರ್ಮಿ ಅನ್ನುವಂಥ ಲೆಕ್ಕಾಚಾರದಲ್ಲಿತ್ತಲ್ಲ, ಅದರ ಜೊತೆಗೇನೆ ಇದೀಗ ಒಟ್ಟಾರೆಯಾಗಿ ಏಳು ಸಂಘಟನೆಗಳ್ರಿ, ಏಳು ಸಂಘಟನೆಗಳು ಏಳು ಸಂಘಟನೆಗಳು ಏನ್ ಹೇಳ್ತಾ ಇದ್ದಾವೆ, ನಮಗೆ ಒಂದೇ ಸಮಯಕ್ಕೆ ಕೊಟ್ಬಿಡಿ, ನಾವು ಅವತ್ತೇ ನಮಗೆ ಬೇಕು ರ್ಯಾಲಿ ಮಾಡೋದಕ್ಕೆ. ಸೊ ಇವರೆಲ್ಲ ರ್ಯಾಲಿ ಮಾಡೋದಕ್ಕೆ ಒಂದ್ ಕಡೆ ರೆಡಿ ಆಗ್ಬಿಟ್ರು. ಆಯ್ತಪ್ಪ, ನಿಮ್ಮ ನಿಮ್ಮ ಸಂಘಟನೆಗಳು ನೀವು ಒಂದ್ ಕಡೆ ರ್ಯಾಲಿ ಮಾಡಿ, ಪರವಾಗಿಲ್ಲ. ಪೊಲೀಸ್ ಫೋರ್ಸ್ ಬೇಕು, ಸಾಕಷ್ಟು ಜನ ವ್ಯವಸ್ಥೆ ಮಾಡೋದಕ್ಕೆ ಬೇಕು, ಎಷ್ಟು ಜನ ಬರ್ತಾರೋ ಏನ್ ಕತೆ. ಈಗ ಬಹಳಷ್ಟು ಸರ್ಕಾರ ಹೇಳ್ಬಿಟ್ಟಿದೆ, ನಿಮ್ಮ ನಿಮ್ಮ ಸಂಘಟನೆಯ ಸದಸ್ಯರು ಕಾರ್ಯಕರ್ತರು ಎಷ್ಟು ಜನ ಬರ್ತಾರೆ ಅದೆಲ್ಲವೂ ಕೂಡ ಲಿಸ್ಟ್ ಬೇಕು. ಆ ಲಿಸ್ಟ್ ಅನ್ನ ಇಟ್ಕೊಂಡು ನಾವು ಎಣಿಕೆಯನ್ನ ಮಾಡ್ತೀವಿ. ಹೌದಪ್ಪ, ಇಷ್ಟು ಜನ ನಾವು ಸೇರ್ಕೊಳ್ತಾ ಇದೀವಿ, ಇಷ್ಟು ಜನ ನಾವು ಇಷ್ಟು ಸದಸ್ಯರಿದ್ದಾರೆ, ಇವರೆಲ್ಲರೂ ಕೂಡ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು ಯಾರ್ಯಾರಿದ್ದಾರಲ್ಲ ಅವರೆಲ್ಲರೂ ಕೂಡ ಬರ್ತಾರೆ ಅಂತಂದ್ರೆ ಅವರ ಲಿಸ್ಟ್ಗಳನ್ನ ಬೇಕು. ಪ್ರಮುಖವಾಗಿ ಆರ್ ಎಸ್ ಎಸ್ದಾಗಿರ್ಬೋದು, ಭೀಮ್ ಆರ್ಮಿದಾಗಿರ್ಬೋದು, ಮತ್ತೊಂದು ಕಡೆ ಛಲವಾದಿ ಮಹಾಸಭಾದಾಗಿರ್ಬೋದು, ರೈತ ಸಂಘಟನೆ ಆಗಿರ್ಬೋದು, ಹಸಿರು ಸೇನೆ ಆಗಿರ್ಬೋದು, ಯಾವ ಸಂಘಟನೆ ಇದೆ, ಕ್ರೈಸ್ತ ಸಮುದಾಯದಾಗಿರ್ಬೋದು, ಕುರುಬ ಸಮುದಾಯದಾಗಿರ್ಬೋದು, ಯಾವುದೇ ಸಮುದಾಯದ ನಾಯಕರು ಒಂದಿಷ್ಟು ಪ್ರತಿಭಟನೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದರ ವಿವರ ನಮಗೆ ಬೇಕು. ಎಷ್ಟು ಕಾರ್ಯಕರ್ತರು ಸೇರ್ಕೊಳ್ತಾ ಇದ್ದೀರಾ, ಎಷ್ಟು ಜನ ನೀವು ಭಾಗಿಯಾಗ್ತಾ ಇದ್ದೀರಾ, ಇದೆಲ್ಲವೂ ಕೂಡ ನಮಗೆ ಲಿಸ್ಟ್ ಬೇಕು ಅಂತ ಹೇಳಿದ್ದಾರೆ ಸರ್ಕಾರ. ಒಂದು ಕಡೆ ಅಲ್ಲಿರುವಂಥ ಜಿಲ್ಲಾಧಿಕಾರಿಗಳಿಗೆ ಬಹಳಷ್ಟು ತಲೆನೋವಾಗ್ಬಿಟ್ಟಿದೆ. ಜಿಲ್ಲಾಧಿಕಾರಿಗಳಿಗೆ ಏನಪ್ಪ ಇದು, ಒಂದೊಂದೇ ಒಂದು ಕಡೆ ರಾಜಕೀಯವಾಗಿ ಬೆಳೆದು ಹೋಗ್ಬಿಡ್ತಲ್ಲ ಇದು, ರಾಜ್ಯ ರಾಜಕಾರಣದಲ್ಲಿ ಈ ರೀತಿಯಾಗಿ ಸಂಚಲನವನ್ನು ಮೂಡಿಸ್ತಲ್ಲ. ಪ್ರಿಯಾಂಕ್ ಖರ್ಗೆ ಅವರ ಪ್ರಶ್ನೆಗಳಿಗೆ ಬಿಜೆಪಿ ನಾಯಕರು ಕೌಂಟರ್ ಕೊಡುವಂಥದ್ದು, ಪ್ರಿಯಾಂಕ್ ಖರ್ಗೆ ಕೌಂಟರ್ಗೆ ಮತ್ತೊಂದು ಕಡೆ ಬೇರೆ ನಾಯಕರು ಕೌಂಟರ್ ಕೊಡುವಂಥದ್ದು. ಸೊ ಒಟ್ಟಾರೆಯಾಗಿ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ನ್ಯಾಯಾಧೀಶರು ಯಾವ ರೀತಿಯಾದಂಥ ತೀರ್ಪನ್ನ ಪ್ರಕಟ ಮಾಡ್ತಾರೆ. ಸೊ ಎಲ್ಲರ ಹೈಕೋರ್ಟ್ನತ್ತ ಒಂದ್ ಕಡೆ ಚಿತ್ತ ಇರುವಂಥದ್ದು. ಎರಡೂವರೆವರೆಗೆ ಏನಾಗುತ್ತೆ ಹಾಗಾದ್ರೆ? ಒಂದ್ ಕಡೆ ಆರ್ ಎಸ್ ಎಸ್ಗೆ ಸಿಗುತ್ತಾ ಅಥವಾ ಭೀಮ್ ಆರ್ಮಿಗೆ ಸಿಗುತ್ತಾ, ಛಲವಾದಿ ಮಹಾಸಭೆಗೆ ಸಿಗುತ್ತಾ, ಹಸಿರು ಸೇನೆಗೆ ಸಿಗುತ್ತಾ, ಯಾರ್ಯಾರಿಗೆ ಗ್ರೀನ್ ಸಿಗ್ನಲ್ ಸಿಗುತ್ತೋ ಅಂತ ಕಾದು ನೋಡಬೇಕಾಗಿದೆ.